ಎಲ್ಲ ನನ್ನ ಪ್ರೀತಿಯ ರೈತರಿಗೆ ನಮಸ್ಕಾರ. ಪುಟ್ಟ logs ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ಸ್ಪ್ರಿಂಕ್ಲರ್ ಡ್ರಿಪ್ಪು ಒಂದು ಸಲ ಬಳಸಿದ್ರೆ 10 ವರ್ಷದವರೆಗೂ ಮತ್ತು ಯಾವುದೇ ಡ್ರಿಪ್ಪನ್ನು ತಗೊಂಬರೋ ಅವಶ್ಯಕತೆ ಬರೋದಿಲ್ಲ ಅಂತ ಈ ಕಂಪ್ನಿಯವ್ರು ಹೇಳ್ತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋ ಫುಲ್ಲಾಗಿ ವಾಚ್ ಮಾಡಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಕೆಳಗಡೆ ನಿಮ್ಮ ಮನಸ್ಸಿಗೆ ಕೆಳಗಡೆ ಕಾಮೆಂಟ್ ಮೂಲಕ ತಿಳಿಸಿ. ಈಗ ಬನ್ನಿ ಅವರ ಹತ್ರ ಮಾತಾಡಿ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆಯೋಣ.
ಇಂಟ್ರೊಡಕ್ಷನ್ ಕೊಟ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡಿ.
ಹಾ ಹಾ ಸರ್, ನಮ್ದು Renukamba pipe industry, Mysuru road, Channarayapatna, Hassan district ಅಲ್ಲಿ ಇದೆ ನಮ್ದು ಫ್ಯಾಕ್ಟರಿ. ಇದು ನಾವು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದೀವಿ. ಇದು ಥ್ರೆಡೆಡ್ ಮೈಕ್ರೋ ಸ್ಪ್ರಿಂಕ್ಲರ್ ಸಿಸ್ಟಮ್ ಅಂತ ಹೇಳ್ಬಿಟ್ಟು. ಇದೇನಂತಂದ್ರೆ ಶುಂಠಿ, ಆಲೂಗೆಡ್ಡೆ, ಎಲ್ಲಾ ತರಕಾರಿ ಬೆಳೆಗಳು, ಒಂದು 30 ತರ ತರಕಾರಿ ಬೆಳೆಗಳಿಗೆ ಬೆಳೆಯಕ್ಕೆ ಸೂಕ್ತ ಆಗಿದೆ. ಇದು ಥ್ರೆಡ್ ಸಿಸ್ಟಮ್ ಇರೋದ್ರಿಂದ ನಮಗೆ ಆರಾಮಾಗಿ ಬಿಚ್ಚಿಡ್ಬೋದು, ರಿಮೂವಲ್ ಮಾಡೋಕ್ಕೆ ತುಂಬಾ ಈಸಿ ಇದೆ. ಇದಾದ್ಮೇಲೆ ಈಗ ಇನ್ನೊಂದು ಹೊಸದಾಗಿ ಇನ್ನೊಂದು ಇಂಟ್ರೊಡ್ಯೂಸ್ ಮಾಡಿದೀವಿ. ಇದು ಕ್ಲಾಂಪ್ ಸಿಸ್ಟಮ್ದು ಸ್ಪ್ರಿಂಕ್ಲರ್ ಪೈಪು. ಇದು ಅದೇ ರೀತಿ ನಾವು ಆರಾಮಾಗಿ ಈ ತರ ನೋಡಿ, ಈ ತರ ಫಿಟ್ ಮಾಡ್ಬೋದು. ಲೆಂತ್ ನಾವು ಬೇಡ ಅಂದ್ರೆ ಆರಾಮಾಗಿ ಹಿಂಗೆ ಬಿಚ್ಚಿ ಇಡ್ಬೋದು. ಇದ್ರದ್ದು ಏನು ಅಂತ ಅಂದ್ರೆ ಸ್ಪೆಷಾಲಿಟಿ, ಇದು PVC pipe ಆದ್ರೆ ಬಿಸಿಲಲ್ಲಿ ಒಣಗೋಗುತ್ತೆ, ಮುರಿದೋಗುತ್ತೆ, ಮತ್ತೆ 2 ವರ್ಷ 1 ವರ್ಷಕ್ಕೆಲ್ಲ ಅದು ಬ್ರೋಕ್ ಆಗ್ಬಿಡುತ್ತೆ. ಇದು HD pipe ಅಲ್ಲಿ ನಾವು ಮಾಡಿರೋದ್ರಿಂದ ಇದು ನಿಮಗೆ ಒಂದು 15-20 ವರ್ಷ ಲೈಫ್ ಇರುತ್ತೆ. ಅವರು ಯಾವ್ದೋ ಒಂದು ಜಾಗನ ಲೀಸಿಗೆ ಮಾಡ್ಕೊಂಡಿರ್ತಾರೆ, ಆರಾಮಾಗಿ ಸೆಟ್ ಮಾಡ್ಬೋದು, ಆಮೇಲೆ ಆರಾಮಾಗಿ ಬಿಚ್ಚಿಡ್ಬೋದು, ಮತ್ತೆ ನೆಕ್ಸ್ಟ್ ರಿಮೂವಬಲ್ ಮಾಡ್ಬೋದು. ಮುಂದಿನ ವರ್ಷ ಆಚೆ ವರ್ಷ ಯಾವುದೇ ಖರ್ಚುಗಳು ಬರಲ್ಲ 1 ರೂಪಾಯಿನ. ಆ ತರ ಸಿಸ್ಟಮ್ ಇದು.
ಸರ್, ಇದು ಎಲ್ಲ ಬೆಳೆಗೂ ಯೂಸ್ ಮಾಡ್ಬೋದಾ?
ಮತ್ತೆ ಎಡಮಟ್ಟೆ ಬೀಳಿ, ಸೋಕ್ ಬೀಳಿ, ಏನ್ ಬಿದ್ರು ಕಟ್ಟಾಗಲ್ಲ, ಮುರಿದೋಗಲ್ಲ. ಹಸು ತುಣಿದ್ರು ಮುರಿದೋಗಲ್ಲ, ಕಟ್ಟೋಗಲ್ಲ. ಆ ತರ ಸಿಸ್ಟಮ್.
ಇದು ಎಲ್ಲ ಬೆಳೆಗೂ ಯೂಸ್ ಮಾಡ್ಬೋದು.
ಎಲ್ಲಾ ತರಕಾರಿ ಬೆಳೆಗಳು, ತೋಟಗಾರಿಕೆ ಬೆಳೆಗಳು, ಅಡಕೆ, ತೆಂಗು ಎಲ್ಲಕ್ಕೂ ಯೂಸ್ ಮಾಡ್ಬೋದು. ಆಲೂಗೆಡ್ಡೆ, ಜೋಳ, ಶುಂಠಿ, ಕಾಫಿ, ಟೀ. ಹಾಗೆ ಇನ್ನೊಂದು ಕಾಫಿಗೆ ಅಂತಾನೆ ಈಗ ಇನ್ನೊಂದು ಹೊಸದಾಗಿ ರೆಡಿ ಮಾಡ್ತಾ ಇದೀವಿ. ಅದು ಇನ್ನು ಮುಂದಿನ ತಿಂಗಳ ಲಾಂಚ್ ಆಗುತ್ತೆ. ಅದು ಕಾಫಿಗೆ ಪರ್ಮನೆಂಟ್ ಜೆಟ್ ಮಾಡೋದಕ್ಕೆ ಅದು ಅನುಕೂಲ ಆಗುತ್ತೆ ಸರ್.
ಸರ್, ಈಗ ಈ ಒಂದು ನಿಮ್ಮ ಪ್ರಾಡಕ್ಟ್ ಬೇರೆ ಇರೋದಕ್ಕೂ ಮಾರ್ಕೆಟಲ್ಲಿ ಇರೋದಕ್ಕೂ ಏನು ವ್ಯತ್ಯಾಸ ಮತ್ತೆ ಇದನ್ನ ಯಾಕೆ ರೈತರು ಯಾಕೆ ಬಳಸ್ಕೊಬೇಕು?
ಹಾ ಸರ್, ಇದು ನಮ್ಮ ಮಾರ್ಕೆಟ್ ಅಲ್ಲಿ ಎಲ್ಲೂ ಸಿಗ್ತಾ ಇಲ್ಲ. ಇದು ನಾವೀಗ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇರತಕ್ಕಂಥದ್ದು. ಇದು ಒಂದು ಸಲ ಯೂಸ್ ಮಾಡಿದ್ರೆ ರೈತರು ಒಂದು 20 ವರ್ಷ ಆರಾಮಾಗಿ ಯೂಸ್ ಮಾಡ್ಬೋದು ಪೈಪು. ಈಗ PVC pipe use ಮಾಡಿದ್ರೆ 3 ವರ್ಷಕ್ಕೆಲ್ಲ ಕಟ್ಟಾಗುತ್ತೆ, ಮುರಿದೋಗುತ್ತೆ. ಇದು ಆ ತರ ಬ್ರೋಕ್ ಆಗುತ್ತೆ. ಇದು ಬ್ರೋಕ್ ಬಲ್ಲೆ ಆಗಲ್ಲ. ಒಂದು ಸಲಿ ಇದು ನಮ್ದು ಇನ್ವೆಸ್ಟ್ ಮಾಡಿದ್ರೆ ಮತ್ತೆ ಪದೇ ಪದೇ ಇನ್ವೆಸ್ಟ್ ಮಾಡ್ಬೇಕು ಅನ್ನೋದು ಅವಶ್ಯಕತೆ ಇರಲ್ಲ. ಇದರಿಂದ ರೈತರಿಗೆ ದುಡ್ಡು ಉಳಿಯುತ್ತೆ. ಮತ್ತೆ ಈಗ GKVK ನಾವು ಈ ತರ ಸ್ಟಾರ್ಲಿಂಕ್ ಮಾಡ್ತಾ ಇರೋದ್ರಿಂದ ಈ ಟೈಮಲ್ಲಿ ರೈತರು ಏನಾದ್ರು ಆರ್ಡರ್ ಕೊಟ್ರೆ ಅವ್ರಿಗೆ ನಾವು ರಿಯಾಯಿತಿ ದರದಲ್ಲಿ ಆಫರ್ ಪ್ರೈಸ್ ಅಲ್ಲಿ ಕೊಡ್ತೀವಿ. ಅದೇ ರೀತಿ ಸರ್, ನಮ್ಮಲ್ಲಿ ಈಗ ಇದು ಸ್ಟಾರ್ಟರ್ ಬೋರ್ಡ್ಗಳಿದೆ, ಡಿಜಿಟಲ್ ಸ್ಟಾರ್ಟರ್ ಬೋರ್ಡ್ಗಳು ಸರ್.
ಅದಕ್ಕೆ ಕಾಸ್ಟ್ ಎಷ್ಟಾಗುತ್ತೆ ಸರ್ ಅಪ್ರಾಕ್ಸಿಮೇಟ್ ಒಂದು ಎಕರೆಗೆ?
ಒಂದು ಎಕರೆಗೆ ನಾವು 2 ತರ ವೆರೈಟಿ ಮಾಡಿದೀವಿ. 40 ಅಡಿ ಜೆಟ್ ಸ್ಪ್ರಿಂಕ್ಲರ್ ಎಲ್ಲ ಹಾಕಿದ್ರೆ ಅವ್ರಿಗೊಂದು 23,000 25,000 ಆಗುತ್ತೆ. 40 ಅಡಿ ಡಿಫರೆನ್ಸ್ ಅಲ್ಲಿ ಜೆಟ್ ಆದ್ರೆ ಆಡ ಕವರಿಂಗ್ ಮಾಡೋ ಸ್ಪ್ರಿಂಕ್ಲರ್ ಹಾಕಿದ್ರೆ, ಇನ್ನ 20 ಫೀಟ್ ಕವರಿಂಗ್ ಮಾಡೋ ಸ್ಪ್ರಿಂಕ್ಲರ್ ಹಾಕಿದ್ರೆ ನಮಗೆ ಅದು ಒಂದ 30-35 ಸಾವಿರ ಆಗುತ್ತೆ ಒಂದ್ ಎಕರೆಗೆ.
40 ಅಡಿ ಡಿಸ್ಟೆನ್ಸ್ ಅದು.
ಆ ಸರಿ, ಅದಕ್ಕೆ ನಾವು ಕ್ಯಾಟ್ಲಾಕ್ ಎಲ್ಲ ಮಾಡಿದೀವಿ, ಪ್ರೈಸ್ ಲಿಸ್ಟ್ ಎಲ್ಲ ಮಾಡಿದೀವಿ. ಅದ್ರನ್ನ ನೋಡ್ಕೊಂಡ್ರೆ ನಮಗೆ ವಾಟ್ಸಪ್ ಅಲ್ಲಿ ಹೇಳಿದ್ರೆ ನಾವು ಅದ್ರ ಮೆಸೇಜ್ ಹಾಕಿ ಅವ್ರು ತಿಳಿಸ್ಕೊಡ್ತೀವಿ ಎಲ್ಲ ಸೂಕ್ತವಾಗಿ.
ಓಕೆ, ಏನಿದೆ ನಿಮ್ಮ ಹತ್ರ ಪ್ರಾಡಕ್ಟ್?
ನಮ್ಮಲ್ಲಿ ಸರ್ ಮೊಬೈಲ್ ಡಿಜಿಟಲ್ ಸ್ಟಾರ್ಟರ್ ಬೋರ್ಡ್ಗಳಿದೆ. ಇದು ಡಿಜಿಟಲ್ ಸ್ಟಾರ್ಟರ್ ಬೋರ್ಡ್ ಏನಂತ ಅಂದ್ರೆ, ಇದು ಒಂದು ಮೋಟ್ರಿಗೆ ಒಂದು 10ರಿಂದ 15 ತರದ್ದು ಸೆಕ್ಯೂರಿಟೀಸ್ ಇದೆ, ಪ್ರೊಟೆಕ್ಷನ್ಗಳಿದೆ. ಮೋಟ್ರ್ ವೈಂಡಿಂಗ್ ಸುಟ್ಟೋಗಲ್ಲ, ಮತ್ತೆ ಆಮ್ಸ್ ವೋಲ್ಟೇಜ್ ಎಲ್ಲ ಅದರಲ್ಲೇ ಡಿಸ್ಪ್ಲೇ ಬರುತ್ತೆ. ಕೇಬಲ್ ಏನಾರ ಪ್ರಾಬ್ಲಮ್ ಆದ್ರೆ ಕೇಬಲ್ ಪ್ರಾಬ್ಲಮ್ ಬಂದಿದೆ ಅಂತ ಅಲ್ಲೇ ಡಿಸ್ಪ್ಲೇ ಬರುತ್ತೆ. ಮತ್ತೆ ಅವರು ಮೊಬೈಲ್ ಅಲ್ಲೇ ಆನ್ ಅಂಡ್ ಆಫ್ ಮಾಡ್ಬೋದು. 2000 ಕಿಲೋಮೀಟರ್ ದೂರದಲ್ಲಿ ಇರ್ಲಿ, ಇಲ್ಲಿ ಇರೋ ಸ್ಪಾಟ್ ಅಲ್ಲಿ ಆನ್ ಮಾಡ್ಬೋದು, ಆಫ್ ಮಾಡ್ಬೋದು. ಮತ್ತೆ ಬಾವಿಲಿ ನೀರ್ ಖಾಲಿ ಆದ್ರೆ ಖಾಲಿ ಮೋಟರ್ ರೋಡ್ ಅಲ್ಲ ಆಫ್ ಮಾಡುತ್ತೆ. ಡ್ರೈ ರನ್ ಪ್ರೊಟೆಕ್ಷನ್ ಇದೆ, ಬರುತ್ತೆ.
ಅಲ್ಲಿ ಇಂಡಿಕೇಶನ್ ಬರುತ್ತೆ.
ಮತ್ತೆ ಟೈಮರ್ ಇದೆ. ಈಗ ಬಾವಿಲಿ ನೀರ್ ಕಡಿಮೆ ಇರುತ್ತೆ, 1 ಅವರ್ ಓಡಿ ಗ್ಯಾಪ್ ಹೊಡಿಯುತ್ತೆ ಅಂತ ಬಾವಿಗೆ ನಾವು ಟೈಮರ್ ಹಾಕೊಂಡ್ರೆ ಅಡ್ಜಸ್ಟ್ ಮಾಡಿ ಆಟೋಮೆಟಿಕ್ ಅದೇ ಆಫ್ ಆಗುತ್ತೆ.
ಮಾಡ್ಬಿಟ್ಟು ಆಟೋ.
ಅದಲ್ದಲೆ ಇನ್ನೊಂದು ಜ್ಯೂಸ್ ಲೈನ್ ಸ್ಟಾರ್ಟರ್ ಅಂತ ಹೇಳ್ಬಿಟ್ಟಿದ್ದು, ಆಲ್ ಇನ್ ಒನ್ ಪ್ಯಾನಲ್ ಅಂತ ಹೇಳ್ಬಿಟ್ಟು. ಈ ಪ್ಯಾನಲ್ ಏನಂತ ಅಂದ್ರೆ, ಈಗ ರೈತರಿಗೆ ಈಗ 5 ಅವರ್ 3 ಫೇಸ್ ಕೊಡ್ತಾರೆ, ಇನ್ನು ಉಳಿದ ಟೈಮಲ್ಲಿ ಸಿಂಗಲ್ ಫೇಸ್ ಕರೆಂಟ್ ಕೊಡ್ತಾರೆ. ಆ ಟೈಮಿಂಗ್ಸ್ ಅಲ್ಲೂ ಇದು ರನ್ ಆಗುತ್ತೆ. Juice line 2 phase 3 phase any ಯಾವುದೇ ಕರೆಂಟ್ ಕೊಟ್ರು ಅವ್ರಿಗೆ 3 ಫೇಸ್ ಮೋಟ್ರು ರನ್ ಅಲ್ಲಿ ಇರುತ್ತೆ. 500 ಅಡಿ 1000 ಅಡಿ ಬಾವಿ, ಎಷ್ಟೇ ಅಡಿ ಬಾವಿ ಇದ್ರು ಈ ಸ್ಟಾರ್ಟರ್ ರನ್ ಆಗುತ್ತೆ. ಅವ್ರ HP motor ಏನ್ ಹೇಳ್ತಾರೆ ಅದ್ರ ತಕ್ಕಂತೆ ನಾವು ಸ್ಟಾರ್ಟರ್ಗಳು ಇದೆ ನಮ್ಮಲ್ಲಿ. ಅಪ್ ಟು ನಮ್ಮಲ್ಲಿ 40 HP ಗಂಟೆ ಸ್ಟಾರ್ಟರ್ಗಳು ಸಿಗುತ್ತೆ. ಈ ತರದ ವಿಶೇಷತೆಗಳು ನಮ್ಮ ಇಲ್ಲಿ ಯಾವುದು ಇಲ್ಲ ಸ್ಟಾಲ್ ಅಲ್ಲಿ. ಹಂಗಾಗಿ ಇದು ಡಿಫ್ರೆಂಟ್ ಆಗಿದೆ. ಇದು ರೈತರಿಗೆ ಉಪಯುಕ್ತ ಬಾರಿ.
ರೈತರು ನಿಮಗೆ ಸಂಪರ್ಕ ಮಾಡಿದ್ರೆ ನೀವು ಡೈರೆಕ್ಟ್ ಕಳಿಸ್ಕೊಡ್ತೀರಾ?
ರೈತರಿಗೆ ರಿಯಾಯಿತಿ ದರದಲ್ಲಿ ನಾವು GKVK stall ಪರ ಇದ್ರ ಪ್ರಕಾರ ನಾವು ರಿಯಾಯಿತಿ ದರದಲ್ಲಿ ಕೊಡ್ತೀವಿ ಅವ್ರಿಗೆ.
ಯಾವ ಬಾವಿ ಬೇಕಾದ್ರೂ ಕಳಿಸ್ಕೊಡ್ತೀರಾ?
ರಿಯಾಯಿತಿ ದರದಲ್ಲಿ ರೈತರಿಗೆ ಕಳ್ಸಿಕೊಡ್ತೀವಿ. ಈಗ VRL ಬೇಕಾ ಪೈಪು VRL ಅಲ್ಲಿ, ಇಲ್ಲ ಕೊರಿಯರ್ ಮುಖಾಂತರ ಸ್ಟಾರ್ಟರ್ ಬೋರ್ಡ್ಗಳನ್ನೆಲ್ಲ ಅವ್ರಿಗೆ ಮನೆ ಬಾಗಿಲಿಗೆ ತಲುಪಿಸುವಂತ ವ್ಯವಸ್ಥೆ ಮಾಡ್ಕೊಡ್ತೀವಿ. ಇದರಲ್ಲಿ ನಮ್ಮಲ್ಲಿ ಇದಿದೆ, ಆನ್ಲೈನ್ ಹೆಲ್ಪ್ ಲೈನ್ ನಂಬರ್ ಇದೆ. ಹೆಲ್ಪ್ ಲೈನ್ ನಂಬರಿಗೆ ಫೋನ್ ಮಾಡ್ಕೊಂಡು ಅವ್ರು ಇದ್ರ ಬಗ್ಗೆ ಎಲ್ಲ ಮಾಹಿತಿ ತಗೋಬಹುದು. ಸರ್ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬೇಕಾ? 9845924227. Renukamba pipe industries, Channarayapatna, Hassan district, Channarayapatna. Thank you.
ನೋಡಿದ ರೈತರೆ, ಇದು ಅವರ ಮಾತುಗಳು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಪ್ಲೀಸ್ ಈ ನಂಬರಿಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳಿ. ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫಾಲೋ ಮಾಡ್ತಾಯಿರಿ.